ದುಂಬಾದು ಮಣ್ಣೆಗ್ ಬೊಕ್ಕ ಮೈಮೆಗ್ ಪುಡ್ಯಾಡೊಂದು Friends club Adekalakatte ಕುಲ್ಲಮುಗೇರಿ ಮೊಕೆಲೆನ ಆಶ್ರಯುಡು ನಡಪುನಂಚಿನ 15ನೇ ವರ್ಷದ ಗಣೇಶೋಚ್ಚಯದ ಈ ಪೊರ್ತುಡು ಒಂಜಿ ರಡ್ಡ್ ಪಾತೆರ ಪಾತೆರ ಬತ್ತದು ಉಂತುದೆ. ಬೆನ್ನಿ ಸಾಗುಳಿದ ತುಳುನಾಡು ವರ್ಷ ಇಡೀ ಪರ್ಬದ ಉಚ್ಚಯಲು ನಂಕ್ ಕಣ್ಣಿಗೆ ತುಯ್ಯರೆ ತಿಕ್ಕಬ. ಆದಿಡು ದೈವದ ಬಲಭಾಗೊಡು ಬಲಕೊರ್ನಂಚಿನ ಬೆಮ್ಮೆರೆನ ಸುತ್ತದಿದು ಆರಾಧನೆ ಮಲ್ತೊಂತರಡ ಇನಕ ದೇವರೇ ಆರಾಧನೆ ಭಕ್ತಿ ನಡೆದು ಬೊಕ್ಕ ಗಣಪತಿನ ಉಚ್ಚಯಲು ನಮ್ಮ ತುಳುನಾಡು ಸುರಾತನ. ಆಯಾ ಆರಾಧನೆಡು ಆಯಾ ಆಹಾರ ಸಂಸ್ಕೃತಿ ನಂಕ್ ನೆಗತು ತೋಜುಂಡು. ಬೆಮ್ಮೆರೆ ಸುತ್ತೆಡು ಉರ್ಪೆಲರಿ ತೋಜಿದ ಬತ್ತಂಡ ಇನಕ ದೇವರೇ ಗಣಪತಿ ದೇವರೇ ಸುತ್ತೆಡು ನಂಕ್ ಬೊಳಂತರಿ ನಂಕ್ ತೋಜಿದ ಬರ್ಪುಂಡು. ಅವು ನಮ್ಮ ಆಹಾರ ಸಂಸ್ಕೃತಿನ ನಮಕ್ ತೆರಿಪಾದ ಕೊರ್ಪುಂಡು. ದುಂಬುದ ಕಾಲಡು ನಮ್ಮ ನಾಡಿಗೆ ಬರ್ಪುನಂಚಿನ ಅಡ್ಡ ವಿಡ್ಡೂರలను ದೂರ ಮಲ್ಪೆರೆ ಆಟಿಕಲೆಂಜಾದಿಪ್ಪು, ಮಾಂಕಾಳಿ ನಲಿಕೆ ಆದಿಪ್ಪು, ಮಾರಿ ಕಲೆಪುಣಾದಪ್ಪು ಇಂದು ಪೂರ ನಮ್ಮ ತುಳುನಾಡು ನಡತೊಂದಿತ್ತ. ಮೂರ್ತಿ ಪೂಜೆ ಇಜ್ಜಂದಿ ಕಾಲೋಡು ತುಳುನಾಡು ಕರ್ಂಬುದ ಅಟ್ಟೊಳಿಗೆ ಮಲ್ತದು ಇನ ಗಣಪತಿ ದೇವರನ ಆರಾಧನೆ ನಡತೊಂದು ಇತ್ತಂಡು. ಕರ್ಂಬುದ ಮುದೆಲು ಮೂಲೊಡು ಪಂಡ ಕದಿಕೆಡು, ಕಂಜಿ ಕೈ ಕಂಜಿ ದೊಟ್ಟುಗು ಪಂಡ ಅಂಬಿಡು, ಬುಳೆಸೆಲೆಟ್ ಪಂಡ ಸೇಡಿದ ಬಾವಿಡು ಗಣಪತಿ ದೇವರನ ಆರಾಧನೆ ನಡತೊಂದಿತ್ತಂಡು. ನಮ್ಮ ಗಣಪತಿ ದೇವರಿಗೆ ಕದಿಕೆ, ಇಸರ ದೇವರಿಗೆ ಬಿಲ್ಲಪತ್ರೆ, ವಿಷ್ಣು ದೇವರಿಗೆ ತುಳಸಿ ಇಂಚ ನಮ್ಮ ಬೇತೆ ಬೇತೆ ರೀತಿಯಲ್ಲಿ ನಮ್ಮ ಆರಾಧನೆ ಮಲ್ತೊಂದು ಬತ್ತ. ದೈವದ ಸಂದಿಲೆಡೆ ಬರ್ಪುಣಕಲ ಕದಿಕೆ ಪನ್ಪಿ ಪಂತಿ ಪನ್ಪುಣ ವಿಚಾರ ದೈವದ ಸಂದಿಲೆಡೆ ಭೂಮಿ ಉಂಡಾನಗ ಉಂಡಾನಂದ ಪನ್ಪುಣ ವಿಚಾರ ನಮಕ್ ತೆರಿದು ಬರ್ಪುಂಡು. ಎರುತ ತರೆ ನರಮಾನಿ ಸರ್ರ ಸುರುತ ನೇಮ ಮೂಲ ಮೈಸಂದಾಯ ಗಂಡ ಆನೆದ ತರೆ ನರಮಾನಿ ಸರ್ರ ಸುರುತ ಪೂಜೆ ಇನಕದೇ ಬೇರೆ. ಅಂಚನೆ ಬೋಂಟೆ ಸಂಸ್ಕೃತಿದ ಕಾಲೋಡು ಇನಕ ದೇವರಿಗೆ ಮಾಸದಟಿಲು ಮಂತದ ಕೊರೊಂತೆರೆಂದು ಪನ್ಪುಣ ವಿಚಾರಲ ನಂಗೆ ಚರಿತ್ರೆ ತೂನಾಗ ತೆರಿದು ಬರ್ಪುಂಡು.
ಮೂಲಡು ನಾಗಾರಾಧನೆಡು ಡಕ್ಕೆಗ್ ನೆತ್ತೆರಾವಾರ ಇತ್ತಂಡು. ಕಾಲಾನುಭಾಗಡು ಡಕ್ಕೆ ಬಲಿಕ್ ಸಾತ್ವಿಕದ ಒಂಜಿ ಕಲ್ಪನೆ ಬರ್ತದೆ, ಅವಳು ಬ್ರಹ್ಮಮಂಡಲ ಬರ್ತದೆ. ಅವೆರ್ದು ಬೊಕ್ಕ ಅವಳು ಸಾತ್ವಿಕ ಆಹಾರದ ಸಾತ್ವಿಕ ಆಹಾರದ ವಿಚಾರಗಳು ನಂಗೆ ನಗತು ತೋಜುಬ. ದೈವ ದೇವರಿಗೆ ಕಾಯಿ ಕಜಿಪು ಮಾಸದಟಿಲಿ ಪನ್ಪುನ ಏದ ಭೇದ ಇಜ್ಜಿ. ಅವು ಎಕಡೆ ಏನು ಸುರುಕು ಪನ್ಲೆಕನೆ ಆಹಾರ ಸಂಸ್ಕೃತಿ ಅಕ್ಲಕ್ಲೆ ಆಹಾರ ಸಂಸ್ಕೃತಿ ದೊಟ್ಟುಗು ಅವು ಬುಳಿದ ಬರ್ಪುಂಡು. ಸೆಗಣಿಯ ಬೆನಕಂಗೆ ಸಂಪಿಗೆ ಎರಡಲ್ಲಿಂದ ಜನಪದ ಸಾಹಿತ್ಯೋಡು ನಂಕೊಂಜಿ ಸಾಲು ಬರ್ಪುಂಡು. ಮೂಲ ನಂಕ್ ಮಣ್ಣ ಸಂಸ್ಕೃತಿದ ಊರು ನೆಗತ್ತದ ತೋಜುಂಡು. ದುಂಬು ಸೇಡಿದ ಬಾವೆದ ಮಣ್ಣುಡು ದೇವೆರನ ಗಣಪತಿ ದೇವೆರನ ಮೂರ್ತಿ ಮಲ್ತೊಂತೀರ, ಅವು ಇನಿಕ್ಕಲ ಮಲ್ತೊಂದುಲ್ಲ. ನಮ್ಮ ಅಂಬಿಡು ದೂರ್ವ ಪಂಡ ಕದಿಕೆ ನಡೆದು ನಮ್ಮ ಗಣಪತಿ ದೇವರನ್ನ ಆರಾಧನೆ ಮಲ್ಪುವ. ಆ ಮೂರ್ತಿಗೆ ಗಂಧ ಚಂದನ ಕಾಡ ಸತ್ತುಲೇನು ಕಾಡ ಪುರ್ಪುಲೇನು ದೀದು ಆರಾಧನೆ ಮಲ್ತೊಂತ ನಮ್ಮ. ಇನಿತಲಕ ರಂಗು ರಂಗದ ರಂಗುಲು ಆವಡು ಅಂಚನೆ ರಂಗದ ತುತ್ತೈತಲ ಆವಡು ದುಂಬು ಇನಕ ದೇವರಿಗೆ ಪಾಡೊಂದಿಜ್ಜಾಂಡ್. ಕಂಡದ ಬರಿಟ್ ಕೆದುಕುಲಿತ್ತದು. ಆ ಕೆದುಕುಲೆಡು ಮರಿಯಾಲದ ಪೊರ್ತುಡು ನೀರು ತಮ್ಮೆಲ್ದು ಬಜವು ಕಜವು ಪೂರ ಆ ನೀರುಡು ಬೂರೊಂತಿರದಾತ್ರ ಐನ ಶುದ್ಧ ಮಲ್ಪೆರೆ ಎಂದು ಪಂಡದು ನಮಕ್ ಈ ಸೇಡಿ ಬಾವೆದ ಗಣಪತಿ ದೇವರನ್ನ ಆರಾಧನೆ ಮಲ್ತದ ಐನ ಆ ನೀರುಡು ಬುಂಡ ಅವು ಆ ಸ್ವಚ್ಛ ಒಂದು ಪನ್ಪುಣ ಕಲ್ಪನೆ ನಮ್ಮ ಮೂಲ ತುಳುವೆರಡ ಇತ್ತು. ನಾವು ನಮಕ್ ತೆರಿನ ವಿಚಾರ. ಮಣ್ಣದ ಮೂರ್ತಿಯೇ ದಾಯೆಂದು ಪಂಡ ಮಣ್ಣಿಗೆ ಮಾತ್ರ ಒಂಜಿ ಜೀವ ಕೊರಿಯರೆ ಸಾಧ್ಯ. ಒವೇಕ್ ಜೀವ ಕೊರಿಯರೆ ಸಾಧ್ಯ ಉಂಡ ಐನು ನಮ್ಮ ಆರಾಧನೆ ಮಂತೊಂದಿತ್ತ. ನಮ್ಮ ಪ್ರತಿಯೊಂಜಿ ಜೀವರಾಶಿಗಳ ಮಣ್ಣುಡು ಜೀವ ಕೊರ್ಪುಣ ಶಕ್ತಿ ಉಂಡು. ಮಣ್ಣುಡು ಆಯ್ನಾತ್ ಬೇಗ ಒಂಜಿ ಶಕ್ತಿನ ಒಯ್ತೊನ್ನಂಚಿನ ಒಯ್ಪೆಲಿಪ್ಪುಂಡು. ಆಂಡ ಅಲವುಲೆಡು ಪೂರ ನಂಕ್ ಅವು ಕಡಿಮೆದ ಅಂಶ. ಅಂಚಾಂಡ ಪಂಡದು ನಮ್ಮ ಎಲ್ಲೆ ಜೋಕುಲ್ನ ಮನಸ್ಸನ್ನು ಹಿರಿಯಾಕ್ಲು ಅವು ಮಣ್ಣು ದಲಕ ಪನೊಂತೇರು. ಆ ಮಣ್ಣಿಗೆ ದಾದಾನ್ಲ ಒಂಜಿ ಕಣ್ಣ ದೃಷ್ಟಿ ಬೂರ್ರೆ ಬಲ್ಲಿಂದ ಪನೊಂತೇರು. ಐಕ್ ಬೋಡಾದ ಪಂಡನಿ ಮಣ್ಣಿಗೆ ಜೀವ ಕೊರಿಯರೆ ಸಾಧ್ಯ ಇತ್ತಿನ ದೈ ಮರಕ್ಲಿನ ಅವು ಬುಳೆಪ ಒಂದು ಕೋಪುಡು. ಮೂಲು ಒಂಜನ ಬೆಗರದ ಮೈಟ್ ಮೈತ ಬೆಗರಡು ಗಣಪತಿ ದೇವರನ ಉದಿಪನ ಆಂಡೆಂದು ಪಂಡ ಬೆನ್ನಿ ಸಾಗೊಳಿಡು ನಮಕ್ ಬೆಗರಂಡ ಮಾತ್ರ ನಮಕ್ ಆ ಬೆಗರ್ಗ್ ತಕ್ಕ ಕೈ ಕೆಸರಾದರೆ ಬಾಯಿ ಮೊಸರೊಂದು ಪನ್ಪ. ಆ ಬೆಗರ್ಗ್ ತಕ್ಕ ನಂಕ್ ಬುಳೆ ದೆಪ್ಪೆರೆ ಸಾಧ್ಯ, ಅರಿ ಬಾರ ಸಂಸ್ಕೃತಿ ನಂಕ್ ಒರಿಯರೆ ಸಾಧ್ಯ. ಬೆನ್ನಿದ ಒರಟು ಗಣಪತಿನ ತೂಪುಂಡ ಗಣಪತಿನ ಬಂಜಿ ಬಾರದ ತುಪ್ಪೆ.
ಬಂಜಿನ ಸುತ್ತನ ಉಚ್ಚೊಂದು ಪಂಡ ಪೆರ್ಮರಿ ಕಟ್ಟ. ಇತ್ತೆದಕ್ಲೆಗ್ ಬಾರದ ತುಪ್ಪೆಂದು ಪಂಡ ಎಂಚಿನಂದು ಗೊತ್ತುಪ್ಪಂದು. ಅಡ ಹಿರಿಯಾಕ್ಲೆಡ ಕೇಂಡ ಆ ಬಾರದ ತುಪ್ಪೆ ಎಂಚಿನ, ಪೆರ್ಮರಿ ಕಟ್ಟ ಎಂಚಿನಂದು ಪನ್ಪುನವು ತೆರಿಪುಂಡು. ಬಾರನು ಎಲಿಡ್ದು ಕಾಪೆರೆ ಉಪ್ಪುನಂಚಿನವು ಪೆರ್ಮರಿದ ಮೈತರ್ಕಟ್ಟು. ಇಂದು ಏತೊಂಜಿ ಪೊರ್ಲುದ ಪ್ರಕೃತಿ ಬೊಕ್ಕ ಇನಕ ದೇವರಿಗೆ ಇಪ್ಪುನ ಸಂಬಂಧ ನಂಕ್ ಈ ರೀತಿ ತೂವೊಂದು ಪೋವೊಲಿ. ಚೌತಿಗ್ಲ ಬಾರ ಕುರಲುಗ್ಲ ನಮಕ್ ಬಾರಿ ಮುಟ್ಟದ ಒಂಜಿ ಸಂಬಂಧ ಉಂಡು. ಚೌತಿದ ದುಮುನಾನಿ ಜಾಲಗ್ ಕೊಟ್ಟು ಪಾಡ್ದು ಅವೆಕ್ ಅಂಬಿ ತಲ್ತದ ಅಂಬಿ ಅಡ್ತದ ಐನು ಜಾಲು ಸುದ್ದ ಮಂತೊಂತೇರು. ಪರ್ವ ಕರಿತದು ಕಂಡಗು ಪೋದು ಕೈ ಕೊಯ್ದು ಆ ಕೈನ ತೊಲಚಿದ ಕಟ್ಟೆದ ಕನತು ದೀವಂತೇರು. ಅಲ್ತರದ ಬೊಕ್ಕ ಪೊಲಿಲೆತ್ತೊಂದು ಇಲ್ಲದ ಉಲಾಯಿಗ್ ಇಲ್ಲದ ಮೂಜಿ ಸುತ್ತು ಬರ್ತದ ಬೊಕ್ಕ ಇಲ್ಲದ ಉಲಾಯಿ ಪೋದು ಆ ಬಾರನು ಮಣೆ ಬಾರದ ಕುರಲ್ನ ದೇವರ ಕೋಣೆದೆದುರ ಮಣೆಮೆಂಚದೆದುರ ದೈವದ ಮಣೆಮಂಚದೆದುರ ದೀದು ಐಕ್ ಪೇರನ ಮೈತೊಂತೇರು. ಅವು ಅವು ಒಂಜಿ ನಮ್ಮ ಗಣಪತಿನ ಆರಾಧನೆಗಿಲ್ಲ ನಮ್ಮ ಬೆನ್ನಿ ಸಾಗುಲಿಗಿಲ್ಲ ಇತ್ತಿನ ಸಂಬಂಧ ನಂಗೆ ತೆರಿಪಾದ ಕೊರ್ಪುಡು. ಆತೇ ಅತ್ತು ಒಂಜಿ ಆ ಕುರಲೆಡ್ದು ನಾಲೈದು ಬಾರನಾಂಡಲ ತುಲ್ಲುದು ದೆತ್ತದು ಬೆಯ್ಯೊಂದುಪ್ಪುನ ನುಪ್ಪುಗು ಪಾಂಡ ಅವಳು ನಂಕ್ ಚೌತಿದ ಪುದ್ದರಂದು ಮಂತೊಂದಿದ್ದೇರು. ಒಂದು ಪೂರ ನಮ್ಮ ತುಳುನಾಡದ ಕಟ್ಟಡು ಗಣಪತಿ ದೇವರನ್ನು ತೂಪುನ ಒಂಜಿ ಕೆರಮ ಆದಿತ್ತನು. ಚೇವು ಪದುಪೆ ತೌತೆ ತೆಕ್ಕರೆದ ಕುದ್ಯಲು ಅಪಗ ಇತ್ತಂಡು. ಇತ್ತೆಲ್ಲ ನಂಗೆ ಕೆಲವೊಂಜಿ ಇಲ್ಲಲ ಮೂಲ ಕುಟುಂಬದ ಇಲ್ಲಲ ಪೂರ ಒಂದು ತೂವೆರೆ ತಿಕ್ವ. ತುಳುನಾಡು ನಮಕಿನಿ ನುಪ್ಪು ಬೋಡು ಆಂಡ ಬೆನ್ನಿ ಸಾಗೋಳಿ ಬೊಡ್ಚಿ, ಕುರಲು ಬೋಡು ಆಂಡ ನಮಕ್ ಸಾಗೋಳಿ ಬೊಡ್ಚಿ. ನಮ್ಮ ಇನಿ ಪೂರ ಬೆನ್ನಿ ಸಾಗೋಳಿನ ಬುಡ್ದು ರಬ್ಬರ್ ಕಂಗದಂಚಿ ಪೋಯ, ರಬ್ಬರದ ಪೇರು ಪರೇರ ಆಪುಜಿ, ಕಂಗದ ಬಜ್ಜೆ ತಿಂದದ ಬದುಕೇರ್ಲ ಆಪುಜಿ. ನಮ್ಮ ಬದುಕೊಡಂಡ ನುಪ್ಪೇ ಬೋಡು. ಐನೆಡ್ದಾತ್ರ ಈ ಅರಿ ಬಾರ ಸಂಸ್ಕೃತಿದ ಒಟ್ಟಿಗೆ ದುಂಬುದ ಹಿರಿಯಾಕ್ಲು ಒರ್ತೊಂದು ಬೈದಿನ ಆರಾಧನೆ ನಮ್ಮ ತುಗೊಂದು ಪೋವಡು. ಆದಿಮೂಲ ಜನಾಂಗದಕ್ಲು ಕೋಲಾಟ ಗೊಬ್ಬೊಂದು ದುಂಬು ಚೌತಿದ ಪಗ ಇಲ್ಲಿಲ್ಲಗ ಬರೊಂದಿತ್ತೇರು. ಇಲ್ಲಿಲ್ಲಲ ತಿಕ್ಕೊಂತನಂಚಿನ ಹಿರಿಯಾಕ್ಲು ಕೊರಂತನಂಚಿನ ದೋಸೆ ಆದಪ್ಪು ಗಜ್ಜೆ ಆದಪ್ಪು ಐನು ತಿಂದದು ಭಾರಿ ಕೊಸಿಟ್ಟು ನಲಿತೊಂದು ಪೋವಂತೇರು. ಇಂದು ತೂಲೆ ಬಾರಿ ಬಿರಾಕೃತಿ ನಂಗೆ ಗಣಪತಿನ ಆರಾಧನೆಗೆ ಒಂಜಿ ಉದಾಹರಣೆ ತಿಕ್ಕೊಂಡು. ಕೆಲವು ತಿಕ್ಕಡು ನೆಲಕ್ಕೆ ಸಮಾನ ಐನಂಚಿನ ಮಣೆತ ಮಿತ್ತು ಕೊಡಿ ಬಾರದ ಬಂಗ ಬಾರದಿರೆ ಪಾಡ್ದು ಆ ಬಾರದ ಇರತ ಮಿತ್ತು ಅರಿ ಉರ್ಪೆಲರಿ ಪಾಡ್ದು ಆ ಉರ್ಪೆಲರಿತ ಮಿತ್ತು ಗಣಪತಿನ ಮೂರ್ತಿನ ಕುಲ್ಲವಂತನಲ್ಲ ನಮಕ್ ದುಂಬುದ ಕಾಲದ ವಿಚಾರನ ತೂನಗ ತೆರಿದು ಬರ್ಪುಂಡು.
ಬಡಕಾಯಿ ಕೇರಳದಂಚಿ ನಮ್ಮ ಭಗವತಿ ಆರಾಧನೆ ಉಪ್ಪುನವರು ಗಣಪತಿ ಪೂಜೆದ ಬದಲಿಗೆ ಕೆಲವೊಂಜಿ ಕಡೆಟ್ ಗಣಪತಿ ಕೋಲಲ ನಡತೊಂದು ಇತ್ತನಿಗೆ. ಬಾಮಕುಮಾರ ಸಂಧಿದ ಪ್ರಕಾರ ಮೈಸಗನ ಮಗೆ ಬಾಮಕುಮಾರೆ, ಮೈಸಗೆ ಬೊಕ್ಕ ಈಸರನ ಮಗೆ ಬಾಮಕುಮಾರ ಎಂದು ಪನ್ಪೇರು. ಅಪ್ಪೆ ಪಾರ್ವತಿನ ಸಾಂಕನದ ಮಗೆ ಗಂಗೆಗ್ಲ ಆಯೆ ಮಗೆ ಆದುಲ್ಲೆಂದು ಪನ್ಪುನವು ನಮಕ್ ತೆರಿದು ಬರ್ಪುಂಡು. ಕಂಜಿ ಕೈ ಕಂಜಿಲೆಗ್ ಒಡಕು ಬರಂದ ಲೆಕ್ಕ, ಬೆನ್ನಿ ಸಾಗೋಲಿಗೆ ಒಡಕು ಬರಂದ ಲೆಕ್ಕ ನಮ್ಮ ಗಣಪತಿ ದೇವರನ ಆರಾಧನೆನ ಮಲ್ತೊಂದು ಇತ್ತೇರು. ವಾವಾ ಕಾಲೋಡು ನಮ್ಮ ವಾವಾ ದೇವರನ್ನ ದೈವಲೆನ ಲೆತ್ತದ ನಮ್ಮ ಆರಾಧನೆ ಮಲ್ತದು ಪೊರ್ಲುಡು ಕಡಪಡೊಂದು ಕೊರಂತ. ಅಷ್ಟಮಿಗೆ ಶ್ರೀಕೃಷ್ಣ ದೇವರನ್ನು, ಶಿವರಾತ್ರಿಗೆ ಈಸರ ದೇವರನ್ನು, ಚೌತಿಗೆ ಗಣಪತಿ ದೇವರನ್ನು, ನವರಾತ್ರಿಗೆ ಒರ್ಂಬ ದುರ್ಗೆ ದೇವಿನಗ್ಲೇನು ನಮ್ಮ ಪೊರ್ಲುಡೆ ಆರಾಧನೆ ಮಲ್ತದ ನಮ್ಮ ಕಡಪಡೊಂದು ಕೊರಂತರವು ನಮ್ಮ ತುಳುನಾಡು ಒರ್ಮೆಲ ತೂಯರೆ ತಿಕ್ಕೊಂಡು. ಇನಿ ನಮ್ಮ ಇಸರ ದೇವರಿಗೆ ನಮ್ಮ ಲೆಪ್ಪುಂಡ ಹರ ಹರ ಮಹಾದೇವ ಅಂದ ಪನ್ಪ, ವಿಷ್ಣು ದೇವರನ್ನು ಲೆಪ್ಪುಂಡ ಗೋವಿಂದ ಲೆಪ್ಪುಬ, ಅಂಚನೆ ದೈವಲೇನು ನಮ್ಮ ಲೆಪ್ಪುಂಡ ಸ್ವಾಮಿ ಸತ್ಯಲೆಂದು ಪಂಡದು ಆರಾಧನೆ ಮಲ್ತೊಂದು ಬತ್ತದ ನಕ್ಲು ನಮ್ಮ ತುಳುವೇರು. ಬೆನ್ನಿ ಸಾಗೊಳಿದ ಕುಟುಂಬದ ಇಲ್ಲಲು ಚೌತಿದ ಪೊದ್ದೊಲು ಬಲಸುನ ಕರಮೈತನು. ದೇವರ ಕೋಣಿಡ ಆದಿಪ್ಪು, ದೈವದ ಮಣೆ ಮಂಚದ ತೀರ್ಥ ಆದಿಪ್ಪು, ಚೌತಿದ ಪೊದ್ದೊಲ್ನು ಐನ ಬಲಸದು ಐಕ್ ಮಾತೆರ್ಲ ಪುಡ್ಯಾಡೊಂದಿತ್ತೇರು. ದೈವದ ಪದನಾಜಿ ಕಟ್ಲೆಡ್ ಈ ಒಂಜಿ ಚೌತಿದ ಪೊದ್ದೊಲ್ಲ ಒಂಜಿ ಬರ್ಪುನವು ನಮಕ್ ತೆರಿದು ಬತ್ತನಂಚಿನ ವಿಚಾರ. ಅಂಡ ಇನಿ ನಮ್ಮ ಇಲ್ಲಿಲ್ಲಲ್ಲ ಸಮೇತ ತುಂಬ ಕುಟುಂಬದ ಇಲ್ಲಲ್ಲ ಮಂತಂತೇರಿ ಐದು ಗರಡಿಲೆಡಾದಪ್ಪು, ಗ್ರಾಮದ ದೈವಲೆಗಾದಪ್ಪು, ಇಂಚ ಸೀಮೆ ಮಗನ ದೈವಲೆಗಾದಪ್ಪು, ಕಲಾಣ ಬಾಗಡು ಬಂದಾಗ ಇಲ್ಲಿ ಇಲ್ಲಲ್ಲ ಗಣಪತಿ ದೇವರನ್ನ ಆರಾಧನೆ ಮಂತಂದು ಬತ್ತೇರೆ. ಚೌತಿ ಬಲಸುನಿಂದ ಪಂಡ ಮಾತೆರೆಗ್ಲ ಒಂಜಿ ಕೊಸಿತ ವಿಚಾರ. ಕರ್ಂಬುನು ರಡ್ಡರ ಗೇಣುದಾತ ತಿಗುತ್ತದೆ, ಐನ ಒಂಜಿ ಕರ್ಂಬುದ ಅಟ್ಟೊಳಿಗೆ ಮಲ್ತದೆ. ಕೆಲವರ ದಾದ ಮನ್ಪರಂಡ ಐತ ಉಲೈ ತಿಬಿಲ ದೀದು ಪೊತ್ತಬೇರು, ಕೆಲವರ ಐತ ಉಲೈ ಗಜ್ಜೈ ಪಾಡಬೇರು, ಕೆಲವರು ಐತ ಎದುರು ಸುತ್ತೆ ದೀದು ಆ ಸುತ್ತೆದ ಸುತ್ತಲ ನಮ್ಮ ತಿಬಿಲೆ ಪೊತ್ತದ ದೀದು ಐಕ್ ಬೋಡಾಯಿನ ಪರಂದು ಬೇರೆ ಪರಂದು ಐಕ್ ಬೋಡಾಯಿನ ಬೊಂಡ ತಾರೈ ನಮ್ಮ ಹಣ್ಣುಕಾಯಿ ಇಂಚಿನ ಪೂರ ನಮ್ಮ ನಮ್ಮ ಈ ಮನ್ಪುವನ ನಮ್ಮ ಬದುಕದ ನಮ್ಮ ಆಹಾರ ಸಂಸ್ಕೃತಿ ವೈನೊಂಜಿ ಪೊರ್ಲುಡು ಗಲಸುವನ ಆ ಗಲಸುನ ಸೊತ್ತುಲೇನು ದೇವರಿಗೆ ನಮ್ಮ ನಿಷ್ಠೆಡು ಕೊರೊಂದು ಬತ್ತದು ನಮ್ಮ ತುಳುವೆರು ಗಣಪತಿ ದೇವರನ್ನ ಆರಾಧನೆ ಮಲ್ತೊಂದು ಬತ್ತನಕ್ಲು. ಕೆಲವು ಕಡೆ ನಮ್ಮ ಆರಾಧನೆದ ಊರೊಟ್ಟು ನಮಕ್ ಅಟ್ಟೆಮಿದ ಚೌತಿದ ಮರ್ಯಾದೆಯಿಂದ ನಮ್ಮ ಇಲ್ಲಿಲ್ಲಗ ಒಂಜಿ ಕೊಂಬು ದಕ್ಕಲು ಬರೊಂದಿತ್ತೇರು. ಅಕ್ಲೆಗ್ಲಂಚಿನ ಅಟ್ಟೆಮಿದ ಮರ್ಯಾದೆ ಚೌತಿದ ಮರ್ಯಾದೆಯಿಂದ ನಮ್ಮ ಕೊರೊಂದಿತ್ತ. ಅಂಡ ಇನಿಕ್ ಅವು ನಮ್ಮ ತುಳುನಾಡು ತೂವೆರೆ ತಿಕ್ಕೊಂದು ಇಜ್ಜಿ. ಬುಳೆಸಲೆ ನಾಶ ಮನ್ಪುನಂಚಿನ ಎಲಿನ, ಕರ್ಂಬಿತ್ತಲು ಬಾರೆ ಬಿತ್ತಲು ನಾಶ ಮನ್ಪುನ ಆನೆನ ಒಂಜಿ ಪುಡಿಟ್ ಪತ್ತೊಂದನ ದೇವರ ಪಂಡ ಗಣಪತಿ ದೇವರು. ಅಂಚಾಯಿನ ಹತ್ರ ಗಣಪತಿ ದೇವರಿಗೆ ನಮ್ಮ ಬಾರಿ ಮಲ್ಲ ಒಂಜಿ ಮಾನಾದಿಗೆ ತುಳುನಾಡು ಕೊರೊಂದುಲ್ಲ.
ಚೌತಿದ ಪೂಬಿತ್ತು ಪಾಡನ ಕೆರಮ ದುಂಬದ ನಮ್ಮ ಕೆಲವೊಂಜಿ ಹಿರಿಯಾಕಲೆಗ ನಂಗೆ ತೆರೆದಿಪ್ಪು ಅಡ ಮಾತೆರೆಗ್ಲ ಗೊತ್ತುನೊಂದು ಪನ್ಪುಜೆ ಬಾರಿ ಶೋಕದ ಒಂಜಿ ನಮ್ಮ ತುಳುನಾಡದ ಕ್ರಮ. ಚೌತಿದ ಒಂಜಿ ವಾರ ದುಂಬ ಕುಡು ಪದೆಂಜಿ ಉರ್ದು ಈ ಮೂಜಿ ಬಗೆಯನ್ನು ನೀರಡು ನನೆತದಿದು ಐನ್ ಒಂಜ ಜಾಲಿಡ ಬಾರದ ತುಪ್ಪೆದ ಬರಿಟ ತುಪ್ಪೆಡ ಒಂಜಿ ಮಣ್ಣು ಕೆಂಪು ಮಣ್ಣು ಬಾರ್ದು ಆ ಬಿತ್ತಲೇನು ಪಾಡ್ದು ಅವು ಪೊರ್ಲುಡು ಮುಂಗೆ ಬರೊಂದಿತ್ತಂಡು. ಆ ಮುಂಗೇನು ದೇವರ ನಮ್ಮ ದೇವರಿಗೆ ಅಟ್ಟೊಳಿಗೆಡು ನಮ್ಮ ಬಲಸಿನಿಡ್ದು ಬೊಕ್ಕ ಐನ್ ರಡ್ಡು ಕರ್ಂಬು ನಡ್ದು ಆ ಕರ್ಂಬುಡು ಬಾರೆದ ಬಲ್ಲಡು ಆ ಪೂಕುಲೆನು ಸುರಿಯಂತೇರು. ನೀನು ಅಜಕೋಲು ಒಂದು ಪನ್ಪೇರು. ಆ ಅಜಕೋಲುಡು ನಂಗೆ ತೇರುಪು ಶುಂಠಿದ ದೈ ಅಂಚನೆ ಪಚ್ಚೆ ಕುರಲ್ ನೇನು ಪೂರ ಕಟ್ಟದು ದೇವರನ ಆರಾಧನೆ ಮಂತೊಂದು ಬತ್ತಿತ್ತೇರು ನಮ್ಮ ತುಳುವೇರು. ತುಳುನಾಡು ಶುದ್ಧಾಚಾರ ಬತ್ತಿನದ ಒಕ್ಕ ಸಾರ್ವಜನಿಕ ಗಣೇಶೋತ್ಸವ ಎಲ್ಲ ನಡತೊಂದು ಬತ್ತಂದು. ಚೌತಿದ ಮೀಪೊಂದು ಪನ್ಪೈತ ನಮ್ಮ ಸುಳ್ಳಮಲೆ ತೀರ್ಥದ ಬಗ್ಗೆ ನಿಕ್ಲೆ ಮತ್ತೆ ಮಸ್ತ್ ಜನಕ್ಕೂ ತೆರೀದಪ್ಪು. ಸುಳ್ಳಮಲೆ ತೀರ್ಥ ಅಂದ ಪಂಡ ಅವಳು ಪದನಾಜಿ ಮೊಟ್ಟುದ ಕೇರ್ಪುದೀದು ಆ ಒಂಜಿ ಕುವೆದ ಉಲೈ ಕುವೆ ಪಂಡ ಗುಹೆತ ಉಲೈ ಜತ್ತದು ತೀರ್ಥ ಮೀಪನವು ಐಕ್ ಒಂಜಿ ಬಚ್ಚಿರೆ ಬಜ್ಜೆದ ಒಂಜಿ ಮಾನಾದಿಗೆ ಕೊರ್ಪಣವು ನಮ್ಮ ನಮ್ಮ ಗಣಪತಿ ದೇವರಿಗ್ಲ ಸುಳ್ಳಮಲೆ ತೀರ್ಥೆಗ್ಲ. ಅವಳು ಪಾಂಡವರು ಅಜ್ಞಾತವಾಸನು ಕಳೆಯರೆಂದು ಪಂಡ ನಮ್ಮ ತುಳುನಾಡದ ದೇವತಾರಾಧನೆ ದೈವಾರಾಧನೆ ಅಂಚನೆ ತುಳುವ ಬೆನ್ನಿ ಸಾಗುಳಿ ಸಂಸ್ಕೃತಿ ಅಂಚನೆ ತುಳುವ ಬದುಕದೊಟ್ಟಿಗೆ ಇಪ್ಪುನ ನಮಕ್ ನಮಕ್ ತೆರಿಪುಂಡು. 4ನೇ ಶತಮಾನದ ಅಮೃತಶೀಲದ ಗಣಪತಿ ನಮಕ್ ಕಣ್ಣಿಗೆ ತುಯ್ಯರೆ ತಿಕ್ಕೊಂಡು. ಇಂಡೋನೇಷ್ಯಾದ ಬಾಲಿ ದ್ವೀಪಡು, ಚೀನಾ, ಮೆಕ್ಸಿಕೋ, ನ್ಯೂಯಾರ್ಕ್, ಪೆರು ಇಂಚ ನಮ್ಮ ಕಡಲನ್ನು ದಾಂಟದ ಪೋಯಿನ ಒಂಜಿ ದೇವೇರು ಸುರುತಾರ ಉಲ್ಲೇರೆಂದು ಪಂಡ ಅವು ಗಣಪತಿ ದೇವರೆಂದು ಪಂಡ ಖಂಡಿತ ತಪ್ಪಾವಂದು. ಬೌದ್ಧ ಧರ್ಮದ ಕಾಲೋಡು 114 ಗಣಕುಲು ಉತ್ತರ ಭಾರತದಡಿತ್ತದು. ಆ ಗಣಕುಲೆನ ಒಂಜಿ ಒಡೆಯನು ಗಣಾಧಿಪತಿ ಬನಂತೇರು, ಆ ಸಂಘಟದ ನಾಯಕನು ಗಣಪತಿ ಎಂದು ಬನಂತೇರು. ಬುದ್ಧಿರು ದುಃಖ ನಿವಾರಣೆಗೆ ಅಷ್ಟಾಂಗ ಮಾರ್ಗಲೇನ ಬೋಧನೆ ಮಲ್ತೆರಡ ಅವೇನು ವಿನಯಗಳು ಎಂದು ಪನ್ಪೇರು. ಬುದ್ಧರಿನ ಅಷ್ಟವಿನಾಯಕರೆಂದಲ ಪನ್ಪೇರು. ನಮ್ಮ ಇನಿ ಗಣಪತಿನ ವಿನಾಯಕ ದೇವರೆಂದಲ ಆರಾಧನೆ ಮಲ್ತೊಂದು ಬೈದ. ಬೌದ್ಧರ ನಾಗವಂಶದ ಸಂಕೇತ ಆನೆ, ಪಾಲಿ ಭಾಷೆದ ನಾಗೆಬಂಡಲ ಆನೆ. ಅಂಡ ಕಾಶ್ಮೀರಿ ಭಾಷೆದ ನಾಗೇಂದ್ರ ಪಂಡ ಪರಪುನ ನೀರ್ದ ಒಸರಂದು ಅರ್ಥ. ಆಧ್ಯಾತ್ಮಡು ಗಣಪತಿನ ಆರಾಧನೆ ನಮಕ್ ಸುರುಕು ತೂಪುಂಡ ಸುರುಕು ನಮಕ್ ಗಣಪತಿನ ಆರಾಧನೆ ಮಲ್ಪಂದೆ ನಮ್ಮ ವಾ ಕೆಲಸಲ ಜಯಂದ್ ಪನ್ಪುಣವು ನಮಕ್ ತಿಕ್ಕುಚಿ. ಗಣಪತಿನ ಹನುಮಂತ ದೇವರನ ಆರಾಧನೆ ಮಲ್ಪುಣಕ್ಲೆಗ್ ಶನಿ ದೋಷ ಅಂದ ಪನ್ಪುಣವು ಇಜ್ಜಿಂದ ಪನ್ಪುಣೇನು ಆರಿ ಹಿರಿಯಾಕ್ಲು ಪಂಡೊಂದು ಬೈದನಕ್ಲು. ಗಣಪತಿನ ಏಕದಂತ ಪಂಡ ಅವು ಏಕಾಗ್ರತೆದ ಸಂಕೇತ.
ಗಣಪತಿನ ಕಿನ್ಯ ಕಣ್ಣಂದು ಪಂಡ ನಮ್ಮ ಲೋಕನು ಸೂಕ್ಷ್ಮವಾದ ಬದುಕುನಗ ತೂದು ಬದುಕೊಡುಂದು ಪನ್ಪುಣ ವಿಚಾರವನ್ನು ತೆರಿಪಂಡ ಸುಂಡಿಲು ಓಂಕಾರ ಸ್ವರೂಪ, ಅವು ಕರ್ಮೇಂದ್ರಿಯ, ಆನೆದ ತರೆ ಅವು ಜ್ಞಾನೇಂದ್ರಿಯ. ನಮಕ್ ತಡ್ಪದಾಗೆಲ್ಲ ಕೆವಿಯಿಂದ ಕೆಬಿಯಿಂದ ಪಂಡ ಅವಳು ಆತ ಮಲ್ಲ ಕೆಬಿ ಆಂಡಲ್ಲ ನಮಕ್ ಬೋಡಾಯಿನೇನು ಮಾತ್ರ ಗೆತ್ತೊಂದು ಬೊಡ್ಚಾಂದಿನ ನಮ್ಮ ಈ ಕೆಬಿಟ್ಟು ಕೇಂದ್ರ ಆ ಕೆಬಿಟ್ಟು ಬುಡ್ದು ಬೋಡು ಮನ್ಪುಣ ಒಂಜಿ ವಿಚಾರಣೆ. ನಮ್ಮ ಉಡಲ್ದ ರಾಗ ದ್ವೇಷಲಿನ ಪುರ ನಾಶ ಮಲ್ಪೆರೆ ಗಣಪತಿ ದೇವರನ್ನ ಕೈಟು ಪುಣವು ಪಾಶ ಅಂಕುಶ. ಸಿದ್ಧಿ ಆವಡಂಡ ಬುದ್ಧಿ ಬೋಡು, ಬುದ್ಧಿ ಆವಡ ಬುದ್ಧಿ ಆಂಡ ಬುದ್ಧಿ ಸರಿ ಇತ್ತನ ಮಾತ್ರ ಆಗ ಲಾಭ ಕ್ಷೇಮ ತಿಕ್ಕರೆ ಸಾಧ್ಯ. ನರಮಾನ್ಯನ ಉಡಲ್ಡು ಪುನಃ ಮುರ್ಗೋಲೆನಂಚಿನ ಆ ಭಾವನೆಯನ್ನು ದೂರ ಮನ್ಪೆರೆ ಪಾಶಬೊಕ ಅಂಕುಶನು ಗಣಪತಿ ದೇವರು ಪತೊಂದಿರಂದು ನಮ್ಮೊಂದು ಬತ್ತನಕಿಲ ತುಳುವೆರು. ಎಲ್ಲೇ ನರಮಾನ್ಯನ ಸರ್ವಗು ಆನೆದ ತರೆ ಎಂದು ಪಂಡ ಒಂಜಿ ವಿಜ್ಞಾನದ ಒಂಜಿ ಆ ಕಾಲೋಡು ಏತ್ ದುಂಬುಗು ಬತ್ತದುಪ್ಪು ದುಂಬತ್ತದ ಬತ್ತದು ಪುಣ್ಣ ಪನ್ಪುಣಲ ವಿಚಾರನ ನಮಕ್ ತೆರಿಯೊಂದು ಬರಲಿ. ವಿಘ್ನ ರಕ್ಕಸೆಂದು ಪನ್ಪುಣಾಯಿ ಆಯೆ ವಿಘ್ನ ವಿಘ್ನ ಪನ್ಪುಣ ರಕ್ಕಸನ ಕೆರಿಯರೆ ದೇವಾನು ದೇವತೆಲು ಗಣಪತಿ ದೇವರಿಗೆ ಐಕ್ ಬೊಡಾಯಿನಂಚಿನ ಆಯುಧలను ಕೊರ್ನ ವಿಚಾರ ನಂಗೆ ತುಡಿದು ತೆರೆದು ಬರ್ಪುಂಡು. ಇಸರ ದೇವರು ಕರ್ತನ ತರೆನು ಎರಾವರಿ ರಕ್ಕಸೆ ಕಂಡದ ಕೊನೆ ಹಿಡ್ದಾತ್ರ ಆ ತರೆ ತಿಕ್ಕಂದಿನ ಹಿಡ್ದಾತ್ರ ಗಣಪತಿ ದೇವರಿಗೆ ಆನೆದ ತರೆ ದೀರಂದು ಪನ್ಪರೆ. ಗೆಚ್ಚಿನ ಬೇರೆ ದಾಯ ನರಮನೆಯ ತರೆನೇ ದೀಜರು ದೇವರಿಗೆ ಸಾಧ್ಯ ಇಜ್ಜಾನ. ಆ ತರೆನು ಅವರ ರಕ್ಕಸೆ ಕೊನೆ ಹಿಡ್ದಾತ್ರ ಆ ತರೆತ ಬದಲಿಗೆ ಆನೆದ ತರೆ ದೀವಡಾದ ಬತ್ತಂಡೆ. ಚೌತಿದ ಚಂದ್ರನ ಶಾಪ ಅಂದ ಪಂಡ ನಮ್ಮ ಕಷ್ಟ ಬರ್ಪುಣಕಲಿನ ತೂದು ತಮಾಷೆ ಮಲ್ತಂಡ ನಮಕಲ ಆ ತಮಾಷೆ ಬರಂದೆ ಆತ ಅಂದು ಆ ದೋಷ ಬರಂದೆ ನಂಗೆ ಕುಲ್ಲಂದು ಏರಾಂಡ್ಲ ದೋಷ ಮಲ್ತೇನೆ ಅನ್ನೋ ತುಂಡಲ ನಮಕ ಆಯನ ದೋಷದ ಪಾಲು ನಮ್ಮ ಮೇಲುಗಳ ಪಟ್ಟೊಂದು ಬಂದು ಪನ್ಪುಂಡು. ಅಂಚನೆ ಕುಮಾರವ್ಯಾಸ ಭಾರತಡು ಜೈಮಿನಿ ಭಾರತ ಲಕ್ಷ್ಮೀಶ್ವರ ಜೈಮಿನಿ ಭಾರತಡು ನಂಗೆ ತುಯರ ತಿಕ್ಕಣ ಗಣಪತಿನ ಸಾಲು. ಅಂಚನೆ ಕುಮಾರವ್ಯಾಸನ ತ್ರಿಜಗ ವಂದಿತ ಜಗಕ್ಕೆ ಮಾಲ್ಪುದ ಮದಿಗೆ ಮಂಗಳವ ಅಂದ ಪನ್ಪುನ ಒಂಜಿ ಬಾರಿ ಶೋಕದ ಸಾಲೆಡ್ಲ ನಮಕ್ ಗಣಪತಿನ ಆರಾಧನೆ ಬಗ್ಗೆ ತೆರೆದು ಬರ್ಪುಂಡು. ಗಣಪತಿನ ವ್ರತಡ್ದು ದಮಯಂತಿಗೆ ನಳೆ ತಿಕ್ಕಿ, ಶ್ರೀರಾಮದೇವರಿಗೆ ಸೀತೆ ತಿಕ್ಕಿರು, ಭಗೀರಥಗೆ ಗಂಗೆ ತಿಕ್ಕಿರು. ಪದ್ಮಪುರಾಣಡು ಪನ್ಪುಣ ವಿಚಾರದ ಲೆಕ್ಕ ಪಾರ್ವತಿ ದೇವಿ ಸಂತಾನವಾದ ವಿಷ್ಣು ದೇವರಡ ಪುಣ್ಯಕ ಪನ್ಪಿ ಒಂಜಿ ವ್ರತ ಮಲ್ಪುವೆರು. ವಿಷ್ಣು ದೇವರೇ ಗಣಪತಿಯಾದ ಪುಟ್ಟದ ಬತ್ತಿರಂದ ಪನ್ಪುಣ ಒಂಜಿ ವಿಚಾರಲ ನಂಗೆ ತೆರೆದು ಬರ್ಪುಂಡು. ಇಸರ ದೇವರು ಗಣಪತಿಡ ಒಕ್ಕ ಸುಬ್ರಹ್ಮಣ್ಯಡ ಲೋಕ ತಿರುಗದು ಬರೆಯರ ಪಣ್ಣಗ ಸುಬ್ರಹ್ಮಣ್ಯ ದೇವರು ನವಿಲ್ದ ಮಿತ್ತು ಮೈರೆ ನವಿಲು ಕೊಂಡ ತುಳುಟು ಮೈರೆ ಪನ್ಪ ಮೈರದ ಮಿತ್ತು ಕುಲ್ಲುದು ಇಡೀ ಲೋಕ ಸುತ್ತೊಂದು ಬತ್ತೆರಡ ಗಣಪತಿ ದೇವರು ಆ ಇಸರ ಪಾರ್ವತಿಗೆ ಮಾತ್ರ ಸುತ್ತು ಬತ್ತೆರಂದು ಕೊಂಡ ಅಪ್ಪೆ ಅಮ್ಮಗ ಆ ಕೊರ್ನ ಬಿಲೆ ಏತಂದು ಪನ್ಪುಂಡು ನಂಗೆ ಗೊತ್ತಾಪುಂಡು. ಇನಿ ನಮ್ಮ ಅಪ್ಪೆ ಅಮ್ಮಗ್ಲ ಬಿಲೆ ಕೊರ್ಪುಜ, ಆರಾಧನೆಗಳ ಬೀಲೆ ಕೊರ್ಪುಜ ನಮಕ್ ಕೊಸಿ ಬತ್ತಲೆಕ ನಮ ನಡತೊಂದುಲ್ಲ. ಅಂಚಾದಿತ್ತಿನದಾತ್ರ ದೈವ ದೇವರೇ ಭಕ್ತಿಗೆ ನಮ ಕಾಸುದ ಸಕದಿನ ತೋಜ ಒಂದುಲ್ಲ. ಐನಿಡ್ದಾತ್ರ ನಿಕ್ಲೇನು ನಿಕ್ಲೇ ತೂವೊಂಡ್ಲೆಂದು ಪಂಡದು ತುಳುನಾಡ್ದ ದೈವ ದೇವರು ನಮ್ಮ ಕೈಬುಡ್ಲೆಕ ನಮಕ್ ತೋಜೊಂದುಂಡು. ಯಾನು ಪನ್ಪಿನವು ನಮ್ಮ ತರೆಗ್ ಅಡರ್ದುಂಡು, ಕಣ್ಣುಗ್ ಅಂಕಾರದ ಪಾಸಿ ಪತ್ತದುಂಡು. ಇನಿಕಾನಗ ಸಂಬಂಧలను ಕಡಿತೊಂದು ಪುಚ್ಚದ ಬುಡಾರದ ಲೆಕ್ಕ ನಮ್ಮ ಬದುಕೊಂದುಲ್ಲ. ಅಂಚಾಯರ ಬಲ್ಲಿ ಬಾರಿ ಪೊರ್ಲುದ ಈ ಗಣಪತಿ ದೇವರನ ಆರಾಧನೆದ ಒಟ್ಟುಗು ನಮ್ಮ ಬದುಕನ್ನು ನಮ್ಮ ಬಂಗಾರ ಮಲ್ಪೊಡಂಡ ಬಂಗಾರ ಕುರಲು ಬುಳೆಪುನಂಚಿನ ಬೆನ್ನಿ ಸಾಗೋಳಿದಂಚಿನ ನಮ್ಮ ಉಡಲನ್ನು ನಮ್ಮ ತಿರ್ಗ ಉಡಲು ನಮ್ಮ ಮನ್ಪೊಡು. ಆತೆ ಅತ್ತು ಇನ್ನು ಒವ್ವೇ ಒಂಜಿ ದೈವಲಾವಡು ದೇವರಾವಡು ನಮ್ಮ ಮನಸ್ಸುಡು ಆರಾಧನೆ ಪ್ರಾಮಾಣಿಕವಾದ ಮಂತೊಂದು ಪೊಡು. ನಮ್ಮ ಪರಿಪೂರ್ಣವಾದ ಸಂಪೂರ್ಣ ಶರಣಾಗತಿ ಅಂಡ ನಮ್ಮ ಪ್ರಕೃತಿ ಸಮೇತ ನಮಕ್ ಬೆಲೆ ಕೊರ್ಪುಂಡು. ದೈವ ದೇವರು ನಮ್ಮ ಎನ್ನಿನ ಇಷ್ಟಾರ್ಥಲೆನ ಪೂರ ನಡಪಾದ ಕೊರ್ಪೆರೆಂದು ಪಣ್ಣೊಂದು ಇಡೀ ಈ ಚಾವಡಿಗೊಂಜಿ ರಡ್ಡು ಪಾತೆರ ಪಾತೆರ ಲೆತ್ತನ ಸರ್ವೆರೆಗ್ಲ ಸೋಲೈತಿ ಸೊಲ್ಮೆ ಸಂದ ಒಂದು ಪಾತೆರದ ಮುಗಿದಲ ಚುಕ್ಕಿ ಬರ್ಪೆ ಸೊಲ್ಮೆ.